ಅದ್ರ ಜೊತೆ ರೂಟ್ ಚಕ್ರ ಬ್ಲಾಕೇಜ್ ಆಗಿದ್ರೆ ಫಿನಾನ್ಷಿಯಲಿ ಬ್ಲಾಕ್ ಅಂತಾರೆ ಅಲ್ವಾ?
ಖಂಡಿತ. ಸಿ, ರೂಟ್ ಚಕ್ರ ಏನಪ್ಪಾ ಅಂದ್ರೆ ಮೇನ್ ಆಗಿ ಫಿನಾನ್ಷಿಯಲ್ ಇಶ್ಯೂಸ್ ಆಗೋದೇ ರೂಟ್ ಚಕ್ರ ಇಂಬ್ಯಾಲೆನ್ಸ್ ಇಂದ. ಸಿ, ಟ್ಯಾರೋನಲ್ಲಿ ಮೋಸ್ಟ್ ನೆಗೆಟಿವ್ ಕಾರ್ಡ್ ಅಂದ್ರೆ ಈ ಡೆವಿಲ್ ಮತ್ತೆ ಟವರ್ ಕಾರ್ಡ್. ಸೊ ಎಷ್ಟೋ ಜನ ಟ್ಯಾರೋ ರೀಡರ್ಸ್ ನೋಡ್ತಾ ಇರೋರ್ಗೆ ಗೊತ್ತಿರ್ಬೋದು. ಸೊ ಟವರ್ ಮತ್ತೆ ಡೆವಿಲ್ ಬಂದ ತಕ್ಷಣ ಹೆದರ್ತಾರೆ ಜನ. ಓ, ಏನೋ ಸಡನ್ ಆಗಿ ಆಗ್ಬಿಡುತ್ತೆ, ಏನೋ ಆಕ್ಸಿಡೆಂಟ್ ಅಥವಾ ಇನ್ನೇನೋ ಸಡನ್ ಲಾಸಸ್ ಅಂತಕ್ಕಂಥದ್ದು ಆಗ್ಬಿಡುತ್ತೆ ಅಂತ ಗಾಬರಿ ಪಟ್ಬಿಡ್ತಾರೆ.
ಡೆತ್ ಸೈನ್ ಗೊತ್ತಾಗತ್ತಾ ನಿಮ್ಗೆ ಅಂತ. ಡೆತ್ ಸೈನ್ ನಮ್ಗಂತೂ ಗೊತ್ತಾಗತ್ತೆ, ಈಗ ನಾವು ನೋಡಿರ್ತೀವಿ.
ಎಸ್.
ರೀರೈಟ್ ಕೂಡ ಮಾಡಿದೀವಿ ಎಷ್ಟೋ ಜನಕ್ಕೆ. ಒಂದೊಂದ್ಸಲ ರೀರೈಟ್ ಕೂಡ ಮಾಡಕ್ ಆಗಿರಲ್ಲ. ಬಟ್ ಜನಕ್ಕೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಅದು ನಿಜಾನ ಸುಳ್ಳ?
ಆಕಾಶಿಕ್ ಕಲ್ತ್ ಬಿಟ್ರೆ ನಮ್ ಲೈಫೇ ಚೇಂಜ್ ಆಗ್ಬಿಡುತ್ತ ಅಂತ. ನಾನ್ ಹೇಳ್ತೀನಿ, 100ಕ್ಕೆ 100% ನಿಮ್ ಲೈಫ್ ಚೇಂಜ್ ಆಗೇ.
102% change. Ma'am, seven chakra balance, seven chakra meditation ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಸಿ, ಸೆವೆನ್ ಚಕ್ರ ಯಾಕೆ ಇಂಪಾರ್ಟೆಂಟ್ ಅನ್ನೋದನ್ನ ನಾನು ಫಸ್ಟ್ ಹೇಳ್ತೀನಿ. ಸಿ, ಪ್ರತಿಯೊಂದು ಪ್ರಾಬ್ಲಮ್ ನಮ್ ಲೈಫಲ್ಲಿ ಬರೋದೇ ಚಕ್ರ ಬ್ಲಾಕೇಜಸ್ ಇಂದ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಓಕೆ, ಸೊ ಕೆಲವ್ರು ಹೇಳ್ತಾರೆ, ಓಕೆ, ನನ್ಗೆ ದುಡ್ಡು ಅಟ್ರಾಕ್ಟೇ ಆಗಲ್ಲ, ನನ್ ಕೈಗೆ ಬರುತ್ತೆ, ಹಿಂಗ್ ಹೋಗ್ಬಿಡುತ್ತೆ. ಈಗ ಎಷ್ಟೋ ಜನ IT employees example ತಗೋಬೇಕು ಅಂದ್ರೆ, ಅವ್ರ ಏನ್ ಮಾಡ್ತಾರೆ, ಓಕೆ, ಸಂಬಳ ಬಂದು 1 ಲಕ್ಷ ಸಂಬಳ ಬಂತು, ಬಟ್ ಒಂದ್ 15 ದಿವಸ ನೋಡಿ ಅದರ ಒಂದು 10% ಇರೋದಿಲ್ಲ ಸ್ಯಾಲ್ರಿ. ಆಮೇಲೆ ಅವ್ರಿಗೆ ಅನ್ಸುತ್ತೆ, ಓಕೆ, ಯಾಕೆ ನನ್ಗೆ ದುಡ್ಡು ಉಳಿತಾಯ ಮಾಡಕ್ ಆಗ್ತಾ ಇಲ್ಲ ಅಂತ. ಸೊ ಅವ್ರಿಗೆ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಸೆವೆನ್ ಚಕ್ರಾಸು ಬ್ಲಾಕೇಜಸ್ ಇರುತ್ತೆ. ಸೊ ಯಾಕೆ ಬ್ಲಾಕೇಜಸ್ ಇರುತ್ತೆ ಅಂದ್ರೆ ಅವ್ರ ಮೈಂಡ್ ಸೆಟ್ ಸ್ಟೇಬಲ್ ಆಗಿರಲ್ಲ. ನೋಡಿದ್ದೆಲ್ಲ ಬೇಕು ಅಂತಾರೆ. ಓಕೆ, ನನ್ಗೆ ಇದು ಇಷ್ಟ ಆಯ್ತಾ, ಓಕೆ, ನಾಳೆನೆ ತಗೊಂಡ್ಬಿಡ್ತೀನಿ.
ಅದ್ರ ಜೊತೆ ರೂಟ್ ಚಕ್ರ ಬ್ಲಾಕೇಜ್ ಆಗಿದ್ರೆ ಫಿನಾನ್ಷಿಯಲಿ ಬ್ಲಾಕ್ ಅಂತಾರೆ ಅಲ್ವಾ?
ಖಂಡಿತ. ಸಿ, ರೂಟ್ ಚಕ್ರ ಏನಪ್ಪಾ ಅಂದ್ರೆ ಮೇನ್ ಆಗಿ ಫಿನಾನ್ಷಿಯಲ್ ಇಶ್ಯೂಸ್ ಆಗೋದೇ ರೂಟ್ ಚಕ್ರ ಇಂಬ್ಯಾಲೆನ್ಸ್ ಇಂದ. ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ, ನಾನು ಬೇಸಿಕ್ಲಿ ಹೇಳೋದಂದ್ರೆ ಸ್ಟೆಬಿಲಿಟಿ ಇರೋದಿಲ್ಲ, ರೈಟ್? ಸೊ ಸ್ಟೆಬಿಲಿಟಿ ಇಲ್ಲ ಅಂದಾಗ ನಾನು ಹೇಳ್ದೆ, ಮನ್ಸ್ ಚಂಚಲ ಆಗೋದು. ಇವಾಗ ಹಾರ್ಟ್ ಚಕ್ರ ಬ್ಲಾಕೇಜಸ್ ಇದ್ರೆ ಆ ವಸ್ತು ನಿಮಗ್ ಬೇಕಾಗಿರಲ್ಲ, ಬಟ್ ಆದ್ರೂ ತಗೋಬೇಕು. ನೋಡಿದ ವಸ್ತು ಎಲ್ಲ ನೀವು ಅವ್ರ ಅಮೆಝಾನ್ ಅಥವಾ ಯಾವ್ದಾದ್ರು ಆನ್ಲೈನ್ ಶಾಪಿಂಗ್ ಲಿಸ್ಟ್ ನೋಡಿದ್ರೆ ರಾಶಿ ಇರುತ್ತೆ. ಸೊ ಈ ತರ ಲೈಫ್ ಸ್ಟೈಲ್, ಈ ತರ ಮೈಂಡ್ ಸೆಟ್ ಇರುವಂತಹ ವ್ಯಕ್ತಿಗೆ ಏನೇ ಮಾಡಿದ್ರು ಅವ್ರ ದುಡ್ಡು ಕೈಯಲ್ಲಿ ಉಳಿಯಲ್ಲ.
ಹಾಗಾದ್ರೆ ಕ್ರಿಸ್ಟಲ್ಸ್ ಹಾಕೊಂಡ ತಕ್ಷಣ ಸೇವಿಂಗ್ಸ್ ಆಗತ್ತೆ ಮನಿ ಅಂತ ಕೇಳ್ತಾ ಇರ್ತಾರೆ.
ಎಸ್, ಖಂಡಿತ. ಸಿ, ಕ್ರಿಸ್ಟಲ್ಸ್ ಏನ್ ಮಾಡುತ್ತೆ ಅಂದ್ರೆ ಆ ದುಡ್ಡಿನ ಫ್ರೀಕ್ವೆನ್ಸಿನ ಅಟ್ರಾಕ್ಟ್ ಮಾಡುತ್ತೆ. ಸೊ ನಿಮ್ಗೆ ಒಂದು ದಾರಿ ಕ್ಲೋಸ್ ಆದ್ರೆ ಎರಡು ದಾರಿ ಓಪನ್ ಮಾಡೋ ತರ ಕ್ರಿಸ್ಟಲ್ಸ್ ಹೀಲಿಂಗ್ ಮಾಡುತ್ತೆ. ಈಗ ನಾನು ಕ್ರಿಸ್ಟಲ್ಸ್ ಹಾಕೊಂಡಿದ್ದೀನಿ. ಸಕ್ಸಸ್ ಕ್ರಿಸ್ಟಲ್ ಅಂತಾನು ಕರಿತೀವಿ. It is a combination of citrine and Panchamukhi rudraksha. So ಇದನ್ನ ನಾವು ಸ್ಟೋನ್ ಆಫ್ ಸಕ್ಸಸ್, ಮನಿ ಅಂತ ಸಹ ಕರಿತೀವಿ, ರೈಟ್?
ಓಕೆ, ಇದು ಅಂದ್ರೆ ನಮ್ಗೆ ಇವಾಗ ಟ್ಯಾರೋ ರೀಡಿಂಗ್ ಮಾಡ್ತಾ ಇರ್ತೀವಿ, ಅತಿ ಹೆಚ್ಚು ಡೆವಿಲ್ ಕಾರ್ಡ್ ಅಂದ್ರೆ ಡೇಂಜರಸ್ ಡೆವಿಲ್ ಕಾರ್ಡ್ ಅಂತ ಬಂದಿರತ್ತೆ. ಸೊ ನಾವು ಡೆವಿಲ್ ಕಾರ್ಡ್ ಬಂದ ತಕ್ಷಣ ಒಂಥರ ಬೇರೆ ತರನೇ ರಿಯಾಕ್ಟ್ ಮಾಡ್ಬಿಡ್ತೀವಿ, ಕ್ಲೈಂಟ್ಸ್ ಮುಖನಾಗ್ಲಿ ಇಲ್ಲ ಪ್ರಾಬ್ಲಮ್ಸ್ ಆಗತ್ತೆ ಅಂತ.
ಎಸ್,
ಸೊ ಅವಾಗ ನೀವು ಯಾವ ತರ ಅವರಿಗೆ ಪರಿಹಾರ ಕೊಡ್ಬೋದು ಅಂದ್ರೆ ಡೆವಿಲ್ ಕಾರ್ಡ್ ಬಂದ ತಕ್ಷಣ?
ಖಂಡಿತ. ಸಿ, ಟ್ಯಾರೋನಲ್ಲಿ ಮೋಸ್ಟ್ ನೆಗೆಟಿವ್ ಕಾರ್ಡ್ ಅಂದ್ರೆ ಈ ಡೆವಿಲ್ ಮತ್ತೆ ಟವರ್ ಕಾರ್ಡ್. ಸೊ ಎಷ್ಟೋ ಜನ ಟ್ಯಾರೋ ರೀಡರ್ಸ್ ನೋಡ್ತಾ ಇರೋರ್ಗೆ ಗೊತ್ತಿರ್ಬೋದು. ಸೊ ಟವರ್ ಮತ್ತೆ ಡೆವಿಲ್ ಬಂದ ತಕ್ಷಣ ಹೆದರ್ತಾರೆ ಜನ. ಓ, ಏನೋ ಸಡನ್ ಆಗಿ ಆಗ್ಬಿಡುತ್ತೆ, ಏನೋ ಆಕ್ಸಿಡೆಂಟು ಅಥವಾ ಇನ್ನೇನೋ ಸಡನ್ ಲಾಸಸ್ ಅಂತಕ್ಕಂಥದ್ದು ಆಗ್ಬಿಡುತ್ತೆ ಅಂತ ಗಾಬರಿ ಪಟ್ಬಿಡ್ತಾರೆ. ಆದ್ರೆ ಅದನ್ನ ಹೇಳೋ ಒಂದು ರೀತಿ ಇದೆ. ಸಿ, ಡೆವಿಲ್ ಕಾರ್ಡ್ ಬಂತು ಅಂದ ತಕ್ಷಣನೇ ಎಲ್ಲಾನು ಕೆಟ್ಟದೇ ಆಗ್ಬಿಡುತ್ತೆ ನಮ್ಗೆ ಅಂತಲ್ಲ. ಅದು ಒಂದು ವಾರ್ನಿಂಗ್ ಸಿಂಬಲ್. ನೋಡಪ್ಪ, ನಿನ್ಗೆ ನೆಗೆಟಿವಿಟಿ ಇದೆ ಅಥವಾ ಅಟ್ರಾಕ್ಟ್ ಆಗುವಂತ ಸಾಧ್ಯತೆ ಇದೆ.
ಓಕೆ.
ಸೊ ನೀನ್ ಎಲ್ ಹೋಗ್ತೀಯಾ, ಎಲ್ ಓಡಾಡ್ತೀಯಾ, ಅದ್ರ ಬಗ್ಗೆ ಎಚ್ಚರವಿರಲಿ. ಗಾಡಿ ಏನಾದ್ರು ಓಡಿಸ್ತಾ ಇದ್ರೆ ಮೈ ತುಂಬಾ ಕಣ್ಣಿರ್ಲಿ, ಯಾಕಂದ್ರೆ ಇವ್ರು ಕರೆಕ್ಟ್ ಆಗಿ ಓಡಿಸ್ತಾ ಇರ್ತಾರೆ, ಹಿಂದೆಯಿಂದ ಯಾರೋ ಬಂದ್ ಗುದ್ಬಿಡೋದು.
ಓಕೆ,
ಸೊ ಈ ಒಂದು ಸಿಚುವೇಶನ್ ನ, ಎಸ್ ಎಕ್ಸಾಕ್ಟ್ಲಿ, ಸೊ ಈ ಒಂದು ಸಿಚುವೇಶನ್ ಡೆವಿಲ್ ಮತ್ತೆ ಟವರ್ ಕಾರ್ಡ್ ಇಂಡಿಕೇಟ್ ಮಾಡುತ್ತೆ.
ಎಕ್ಸ್ಪೀರಿಯನ್ಸ್ ಆಗಿದೆ ನನ್ನ ಕ್ಲೈಂಟ್ಸ್.
ಸೊ ಇದರಿಂದ ಭಯ ಪಡುವಂತದ್ದೇನಿಲ್ಲ, it's a warning symbol from the universe.
Okay, ಮತ್ತೆ ಮ್ಯಾಮ್ ಇವಾಗ ನಾವು ಅಕಾಶಿಕ್ ಅಲ್ಲಿ ತುಂಬಾ ಜನ ಕೇಳ್ತಾರೆ, ಡೆತ್ ಸೈನ್ ಗೊತ್ತಾಗತ್ತಾ ನಿಮ್ಗೆ ಅಂತ. ಡೆತ್ ಸೈನ್ ನಮ್ಗಂತೂ ಗೊತ್ತಾಗತ್ತೆ, ಈಗ ನಾವು ನೋಡಿರ್ತೀವಿ, ರೀರೈಟ್ ಕೂಡ ಮಾಡಿದೀವಿ ಎಷ್ಟೋ ಜನಕ್ಕೆ.
Yes, ಖಂಡಿತ.
ಒಂದೊಂದ್ಸಲ ರೀರೈಟ್ ಕೂಡ ಮಾಡಕ್ ಆಗಿರಲ್ಲ, ಬಟ್ ಜನಕ್ಕೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಅದು ನಿಜಾನ ಸುಳ್ಳ.
ಸೊ ಖಂಡಿತ. ಸಿ, ಆಕಾಶಿಕ್ ಅನ್ನೋದು it's ultimate of spirituality ಅಂತ ನಾವ್ ಹೇಳ್ತೀವಿ. ನೀವು ಸ್ಪಿರಿಚುವಲ್ಲಿ ನೀವು ಆಕಾಶಿಕ್ ತನಕ ಹೋಗಿದ್ದೀರಾ ಅಂತಂದ್ರೆ ನಿಮ್ಮ ಸೋಲ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಪ್ಯೂರ್ ಆಗಿದೆ, ಡಿವೈನ್ ಕನೆಕ್ಟೆಡ್ ಅಂತ ಇದು ಇಂಡಿಕೇಟ್ ಮಾಡುತ್ತೆ.
ಅದ ನಮ್ ಲೈಫ್ ಚೇಂಜ್ ಮಾಡ್ಕೊಂಡಿದೀವಿ.
ಎಕ್ಸಾಕ್ಟ್ಲಿ. ಅಂಡ್ ಎಷ್ಟೋ ಜನ ಕ್ವೆಶನ್ಸ್ ಕೇಳ್ತಾರೆ, ಆಕಾಶಿಕ್ ಕಲ್ತ್ ಬಿಟ್ರೆ ನಮ್ ಲೈಫೇ ಚೇಂಜ್ ಆಗ್ಬಿಡುತ್ತ ಅಂತ. ನಾನ್ ಹೇಳ್ತೀನಿ, 100ಕ್ಕೆ 100% ನಿಮ್ ಲೈಫ್ ಚೇಂಜ್ ಆಗೇ ಆಗುತ್ತೆ.
102% ಚೇಂಜ್ ಆಗುತ್ತೆ.
ಯಾಕೆ ಅಂದ್ರೆ ನೀವು ಪ್ರತಿನಿತ್ಯ ಹೈಯರ್ ಫ್ರೀಕ್ವೆನ್ಸಿ ಜೊತೆ ಇಂಟ್ರಾಕ್ಷನ್ ನಡೆಸ್ತಾ ಇದ್ದೀರಾ.
ಹೌದು, ಯೂನಿವರ್ಸ್ ಜೊತೆ.
ಎಕ್ಸಾಕ್ಟ್ಲಿ. ಇವಾಗ ಫಾರ್ ಎಕ್ಸಾಂಪಲ್ ನಾನ್ ನೋಡೋದಾದ್ರೆ, ಇವಾಗ ಪ್ರತಿನಿತ್ಯ ಎಲ್ರು ವರ್ಕ್ ಹೋಗ್ತೀರಾ, ಒಂದ್ ಟಾಕ್ಸಿಕ್ ಬಾಸ್ ಬೈತಾರೆ, ಏನೋ ನಿಮ್ಮನ್ನ ತುಂಬಾ ಕೀಳಾಗಿ ನೋಡ್ತಾರೆ, ಓಕೆ ನೀನ್ ಇದ್ ಸರಿ ಮಾಡಿಲ್ಲ, ಅದ್ ಸರಿ ಮಾಡಿಲ್ಲ. ಅದು ನೆಗೆಟಿವ್ ಎನರ್ಜೀಸ್ ಅಥವಾ ತುಂಬಾ ಲೋ ವೈಬ್ರೇಷನ್ ಅಲ್ಲಿ ಇರುವಂತ ಮಾತುಗಳದು. ಅದ್ ಕೇಳಿ ಕೇಳಿ ಏನಾಗುತ್ತೆ, ಆ ಪರ್ಸನ್ಗೆ ದಿನ ಒಂದ್ ದಿನ ಕೇಳಿದ್ರೆ ನಮ್ಗೆ ಅಯ್ಯೋ ಹಿಂಗ್ ಹೇಳ್ಬಿಟ್ರಲ್ಲ ಅಂತ ಬೇಜಾರಾಗುತ್ತೆ. ಅಂತಂದ್ರೆ ಪ್ರತಿನಿತ್ಯ ಒಂದು ವರ್ಕರ್ ಅವ್ರ ಬಾಸ್ ಇಂದ ಉಗಿಸ್ಕೊಂಡು ಉಗಿಸ್ಕೊಂಡು ಅವ್ರ ಮೈಂಡ್ ಸೆಟ್ ಹೆಂಗಾಗಿರ್ಬೇಡ.
ರೈಟ್? ಸೊ ಅದನ್ನ ಅವ್ರು ಮ್ಯಾನಿಫೆಸ್ಟ್ ಮಾಡ್ತಾರೆ. ಸಿ, ನೆಗೆಟಿವ್ ಮ್ಯಾನಿಫೆಸ್ಟೇಷನ್ ಕೂಡ ಆಗೋದು ಹೀಗೇನೆ, ರೈಟ್?
ಹೌದು.
ಸೊ ಕೇಳ್ಸಿ ಕೇಳ್ಸಿ ಕೇಳ್ಸಿ, ಓಕೆ, ನನ್ ಹಣೆ ಬರಾನೇ ಇಷ್ಟು ಅಂತ ಅವ್ರ ಮೈಂಡ್ ಫಿಕ್ಸ್ ಆಗ್ಬಿಡುತ್ತೆ. ಆ ಬ್ರೈನ್ ಯೂನಿವರ್ಸ್ಗೆ ಸಿಗ್ನಲ್ಸ್ ಕಳ್ಸುತ್ತೆ. ಯಾವ ತರ? ಓಕೆ, ನಾನ್ ಇಷ್ಟೇ, ನನ್ ಹಣೆ ಬರ ಇಷ್ಟೇ, ನನ್ ಕೆಲ್ಸ ಆಗೋದಿಲ್ಲ ಸರಿಯಾಗಿ. ಅವ್ರು ಆ ಮೆಂಟಾಲಿಟಿ ಫಿಕ್ಸ್ ಮಾಡ್ಬಿಟ್ರೆ ಯೂನಿವರ್ಸ್ ಅಂದ್ರೆ ಆಯ್ತಪ್ಪ, ನೀನ್ ಇದನ್ನೇ ಕೇಳ್ತಾ ಇದೀಯ, ತಥಾಸ್ತು ಅಂತ ಅದನ್ನೇ ಕೊಡುತ್ತೆ.
ಈಗ ತುಂಬಾ ಜನ ರಿಲೇಶನ್ಶಿಪ್ ಬ್ರೇಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ತುಂಬಾ ಜನ ಅತ್ತೆ ಮಾವ ಜೊತೆ ಜಗಳ ಆಡಿರ್ತಾರೆ. ಯಾವ್ದೋ ಒಂದ್ ಪ್ರಾಪರ್ಟಿ ಬರ್ಬೇಕು ಅಂತ ಇರುತ್ತೆ, ಒಂದೊಂದ್ ಪ್ರಾಪರ್ಟಿ ಬರ್ತಾ ಇರಲ್ಲ. ಎಲ್ಲೋ ಎಲ್ಲೋ ಒಂದ್ ಕಡೆ ದುಡ್ಡು ಸ್ಟಕ್ ಆಗಿರತ್ತೆ, ಎಲ್ಲೋ ಒಂದ್ ಕಡೆ ಸಾಲ ಆಗ್ಬಿಟ್ಟಿರತ್ತೆ. ಸೊ ಆಕಾಶಿಕನ ಚೇಂಜ್ ಮಾಡ್ಬೋದಾ ಅಂತ ಕೇಳ್ತಾರೆ ನನ್ನನ್ನ.
So very good question actually. See, ಆಕಾಶಿಕ್ ನಾವು ಹೋಗೋದೇ ನಮ್ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಕೊಳಕ್ಕೆ. ಹಾಗಾದ್ರೆ ದಾರಿ ಸಿಗುತ್ತಾ ಆಕಾಶಿಕ್ ಹೋದ ತಕ್ಷಣ ಅಂದ್ರೆ 100% ಸಿಗುತ್ತೆ. ಯಾಕಂದ್ರೆ ಅಲ್ಲಿ ನಾವು ಆಕಾಶಿಕ್ ಹೋದಾಗ ಕೆಲವೊಂದು ಸ್ಪೆಸಿಫಿಕ್ ಏಂಜಲ್ಸ್ ಇದ್ದಾರೆ. ಇವಾಗ ನೀವು ಸಹ ಹೇಳಿದ್ರಿ, ನಿತಿಕಾ ಏಂಜಲ್ ಇದ್ದಾರೆ ದುಡ್ಡುಗೋಸ್ಕರ ಅಂತ. ಆಮೇಲೆ ನಮ್ ದಾರಿಗಳನ್ನ ಕ್ಲಿಯರ್ ಮಾಡೋದಕ್ಕೆ, ನಮ್ ಪ್ರೊಟೆಕ್ಷನ್ ಮಾಡೋದಕ್ಕೆ ಮೈಕಲ್ ಏಂಜಲ್, ನಮ್ಮ ಆನ್ಸಿಸ್ಟರ್ಸ್, ಪೂರ್ವಜರಿದ್ದಾರೆ, ಅವ್ರನ್ನ ಸಹ ನಾವು ಕರೆದ್ಬಿಟ್ಟು ಸಹಾಯ ಕೇಳ್ಬೋದು.
ಆನ್ಸಿಸ್ಟರ್ಸ್.
ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನನ್ನ ಆಕಾಶಿಕ್ ರೆಕಾರ್ಡ್ ದಿವ್ಯ ಅವ್ರು ಮಾಡಿದ್ರು, ಅಂಡ್ ನಮ್ ತಂದೆ ಸಹ ಅವ್ರನ್ನ ಕರ್ಸಿ ಮಾತಾಡ್ಸಿರ್ತಕ್ಕಂಥ ಸನ್ನಿವೇಶಗಳು ಉಂಟು.
ಅದ್ ಆಕ್ಚುಲಿ ನಾನ್ ಫಸ್ಟ್ ಕಲಿಬೇಕಾದ್ರೆ ಮಾಡಿದ್ದು.
ರೈಟ್? ಎಸ್.
ಬಟ್ ನಿಮ್ ಡ್ಯಾಡಿದು ಬರ್ನ್ ಮಾಡಿದಾಗ ಆ ಮೂಳೆ ನಂಬರ್ ಕೂಡ ಬಂದಿತ್ತು,
ಸೊ ಅದ್ ಹೇಗಾಯ್ತು, ಎಲ್ ಹರಿತು, ಪ್ರತಿಯೊಂದು ಇನ್ಫಾರ್ಮೇಶನ್ ಸಹ ಅಲ್ಲಿ ಗೋಚರ ಆಗಿದೆ.
ಗೋಚರ ಆಗಿತ್ತು.
ಸೊ ಇದು ಹೇಗಂದ್ರೆ ನಮ್ಮ ಆನ್ಸಿಸ್ಟರ್ಸ್ ನ ಸಹ ಕರೆದು ಹೀಲಿಂಗ್ ಅಂತಕ್ಕಂಥದನ್ನ ಖಂಡಿತವಾಗ್ಲೂ ಮಾಡ್ಕೋಬಹುದು. ಅಥವಾ ನಾವೇನಾದ್ರೂ ಅವ್ರಿಗೆ ಕಾರ್ಯಗಳು ಸರಿಯಾಗಿ ಮಾಡ್ತಿಲ್ಲ ಅಥವಾ ಅವ್ರಿಗೆ ಏನಾದ್ರೂ ಆಸೆ ಇದ್ರೆ ಅದನ್ನ ಸಹ ಅವ್ರು ಬಂದ್ ಹೇಳ್ತಕ್ಕಂಥದ್ದು, ವಿಶಸ್ ಹೇಳ್ತಾರೆ, ನನ್ಗೆ ಈ ತರ ಮಾಡು, ನನ್ಗೆ ಈ ಆಸೆ ಇದೆ ಅಂತ.
ವಿಶಸ್ ಹೇಳ್ತಾರೆ.
ಸೊ ಅದನ್ನ ಮಾಡೋದ್ರಿಂದ ಸಹ ಅವ್ರ ಬ್ಲೆಸ್ಸಿಂಗ್ ಸಿಗುತ್ತೆ, right? So and most importantly ಪೂರ್ವಜರ ಒಂದು ಆಶೀರ್ವಾದ ಇಲ್ಲದೆ ನಮ್ಮ ವಂಶ ಅಂತಕ್ಕಂಥದ್ದು ಅಭಿವೃದ್ಧಿ ಆಗೋದೇ ಇಲ್ಲ.
ಅದಂತೂ ಸತ್ಯ.
ಸೊ ಪಿತೃದೋಷ ಅಂತಕ್ಕೆ ಸಹ ಕೆಲವ್ರು ಹೇಳ್ತಾರೆ. ಆದ್ರೆ ಕುಂಡಲಿನಲ್ಲಿ ಅದು ಗೋಚಾರ ಆಗುತ್ತೆ ಅಷ್ಟೇ. ಬಟ್ ಅದಕ್ಕೆ ನಾವು ಕರೆಕ್ಟ್ ಆದ ಆಕ್ಷನ್ ತಗೋಬೇಕು. ಅವ್ರಿಗೇನೇನು ಆಸೆ ಇದೆ ಅದು ಆಕಾಶಿಕ್ ಮುಖಾಂತರ ಹೋಗಿ ಅವ್ರಿಗೇನೇನ್ ಬೇಕು ಅಂತ ಕಂಡ್ ಹಿಡ್ದು, ಸಿ ಇವಾಗ ಕುಂಡಲಿನಲ್ಲಿ ಜಸ್ಟ್ ನಮ್ಗೆ ಓಕೆ ಪಿತೃದೋಷ ಇದೆಯಪ್ಪ ಅಂತ ಹೇಳ್ಬಿಡ್ತಾರೆ. ಬಟ್ ಅವ್ರಿಗೇನ್ ಆಸೆ ಇದೆ ಅಂತ ನಮ್ಗೆ ಹೇಗ್ ಗೊತ್ತಾಗುತ್ತೆ? ಅವ್ರಿಗೂ ಏನೋ ಒಂದ್ ಸಣ್ಣ ಪುಟ್ಟ ಆಸೆ ಇರ್ಬೋದು, ಅಥವಾ ಇನ್ನು ಆ ಬದುಕಿನ ಮೇಲೇನೆ ಆಸೆ ಇರ್ಬೋದು ಅವ್ರಿಗೆ ಪಾಪ. ಬಟ್ ಅನಾವಶ್ಯಕವಾಗಿ ಲೈಕ್ ಏನೋ ಒಂದು ಆಕ್ಸಿಡೆಂಟು ಅದು ಇದು ಆಗಿ ಹೋಗಿರ್ತಕ್ಕಂಥ ಸಾಧ್ಯತೆನೂ ಇರುತ್ತೆ. ಸೊ ಅಂತವ್ರಿಗೆ ನಾವು ಆಕಾಶಿಕಲ್ ಹೋಗಿ ಕರೆದು ಕೇಳಿದಾಗ, ಅವ್ರಾಗ ಅವರೇ ಬಂದು ಆನ್ಸರ್ ಹೇಳಿದಾಗ, ನಾವ್ ಆ ಕಾರ್ಯವನ್ನ ಮಾಡಿದಾಗ ನಮ್ಗೆ ರಿಲೀಫ್ ಅಂತಕ್ಕಂಥದ್ದು ಸಿಗುತ್ತೆ. And at the same time ಅವರ ಬ್ಲೆಸ್ಸಿಂಗ್ಸ್ ಸಹ ಸಿಗುತ್ತೆ.
ತುಂಬಾ ಜನ ಟ್ಯಾರೋನ ಫೇಕ್ ಅಂತ ಹೇಳ್ತಾರೆ. ಈಗ ನಮಗೂ ಅಷ್ಟೇ, ರೀಲ್ಸ್ ಎಲ್ಲ ಮಾಡ್ತಾ ಇರ್ತೀವಿ, ಪ್ರಮೋಷನ್ಸ್ ಮಾಡ್ತಾ ಇರ್ತೀವಿ, ಫೇಕ್ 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 ಅಂತ ಹೇಳ್ತಿರ್ತಾರೆ. <laughs> ನಾನು ಹೇಳ್ತಾ ಇರ್ತೀನಿ, ಒಂದ್ಸಲ ಸೆಷನ್ ತಗೊಂಡ್ ನೋಡಿ ಆಮೇಲೆ ಫೇಕ್ ಅಂತ ಕೇಳ್ತಾ ಇರ್ತೀನಿ.
ಅಬ್ಸಲ್ಯೂಟ್ಲಿ.
ಸೊ ಇದು ಫೇಕ್ ಅನ್ಸುತ್ತಾ ಮ್ಯಾಮ್ ನಿಮ್ಗೆ? ನಮ್ಮ ಆಕಾಶಿಕ್ ಆಗ್ಲಿ, ಟ್ಯಾರೋ ಆಗ್ಲಿ.
ಒಂದ್ ಹೇಳ್ತೀನಿ, ನಾವ್ ಸ್ಟಾರ್ಟಿಂಗ್ ಜಸ್ಟ್ ಟ್ಯಾರೋ ರೀಡಿಂಗ್ ಮಾತ್ರ ಕಲ್ತಿದೀವಿ, ಬೇರೆ ಏನೂ ನಾವ್ ಕಲ್ತಿಲ್ಲ ಅಂತಂದ್ರೆ ನಮ್ಗೆ ಟೈಮ್ಸ್ ಆ ಎನರ್ಜೀಸ್ ಜೊತೆ, ಟ್ಯಾರೋ ಎನರ್ಜೀಸ್ ನ ಮತ್ತೆ ನಮ್ಮ ಸೆವೆನ್ ಚಕ್ರ ಜೊತೆ ಕನೆಕ್ಟ್ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದ್ರೆ ನಮ್ಮ ಚಕ್ರಾಸ್ ಹೀಲ್ ಆಗಿರಲ್ಲ, ಇಲ್ಲಾಂದ್ರೆ ಟ್ಯಾರೋ ಡೆಕ್ ಏನು ನಾವು ತಂದಿರ್ತೀವಿ ಅದಕ್ಕೆ ಸರಿಯಾಗಿ ಕ್ಲೆನ್ಸಿಂಗ್ ಪ್ರಾಸೆಸ್ ಮಾಡಿರಲ್ಲ. ಅಂಡ್ ಅದಕ್ಕೆ ಅಂತ ಒಂದು ಮೆಡಿಟೇಷನ್ ಇದೆ, ಅಟ್ಯೂನ್ಮೆಂಟ್ ಅಂತಕ್ಕಂಥದ್ದು ಆಗ್ಲೇಬೇಕು ಟ್ಯಾರೋ ಕಾರ್ಡ್ಸ್ಗೆ.
ಅಟ್ಯೂನ್ಮೆಂಟ್. ಅದು ಯಾವ ಗುರುಗಳಿಂದ ತಗೋತೀವಿ ಅನ್ನೋದು ಮೇನ್.
ಎಕ್ಸಾಕ್ಟ್ಲಿ. ಸೊ ನೀವ್ ಏನಾದ್ರು ಟ್ಯಾರೋ ಕಾರ್ಡ್ಸ್ ಕಲಿಬೇಕು ಅಂತ ಇದ್ರೆ ವ್ಯೂವರ್ಸ್, ಒಳ್ಳೆ ಗುರುಗಳನ್ನ ಚೂಸ್ ಮಾಡಿ ಅವರಿಂದ ಪ್ರಾಪರ್ ಅಟ್ಯೂನ್ಮೆಂಟ್ ತಗೋಬೇಕು.
ಒಳ್ಳೆ ಗುರುಗಳನ್ನ ಚೂಸ್ ಮಾಡಿ, ಎನರ್ಜಿ ಸ್ಪೀಕ್ ಮಾಡಿ. ಮತ್ತು
ಎಸ್, ಅಂಡ್ ಆ ಎನರ್ಜೀಸ್ ಕನೆಕ್ಟ್ ಆದಾಗ ನಿಮ್ಗೆ ಅನ್ಸಕ್ ಶುರು ಆಗುತ್ತೆ, ಓಕೆ ಆಕ್ಚುಲಿ ನನ್ ಕನೆಕ್ಟ್ ಆಗಿದೆ. ಸಿ ಟೈಮ್ಸ್ ಏನಾಗುತ್ತೆ, ನಮಗೂ ಸಹ ಎಷ್ಟೊಂದ್ಸಲ ಫೀಲ್ ಆಗಿದೆ, ಯಾಕೋ ಈ ಡೆಕ್ ನನ್ ಕನೆಕ್ಟ್ ಆಗ್ತಿಲ್ವಲ್ಲ ಅಂತ. ಅವಾಗ ನಾವ್ ಏನ್ ಮಾಡ್ತೀವಿ, ಆ ಡೆಕ್ ಮತ್ತೆ ಪೂಜೆ ಮಾಡಿ ಕ್ಲೆನ್ಸಿಂಗ್ ಪ್ರಾಸೆಸ್ ಮಾಡಿ ಅಟ್ಯೂನ್ಮೆಂಟ್ ಮಾಡ್ಕೋತೀವಿ ನಾವೇ, ಸೊ that ಅದ್ ಕನೆಕ್ಟ್ ಆಗ್ಲಿ.
2 ಡೇಸ್ ರೆಸ್ಟ್ ಬೇರೆ.
ಹಾ, ಅಂಡ್ ಈವನ್ ಟ್ಯಾರೋ ಕಾರ್ಡ್ಸ್ ಸಹ ಟಯರ್ಡ್ ಆಗುತ್ತೆ.
ಈವನ್ ನಮ್ಗೂ ಟಯರ್ಡ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಆಕಾಶಿಕ್, ಈಗ ಆಕಾಶಿಕ್ ಅಲ್ಲಿ ತುಂಬಾ ಜನ ವಿಷನ್ಸ್ ಕಾಣಿಸೋದಿಲ್ಲ. ನಾವು ಕ್ಲೈಂಟ್ಸ್, ನಾನಂತೂ ಕ್ಲೈಂಟ್ಸ್ಗೆ ಕನೆಕ್ಟ್ ಮಾಡ್ತೀನಿ ವಿಷನ್ಸ್ ನೋಡ್ಲಿಕ್ಕೆ ಅಂತ. ಈಗ ನಮ್ಗಂತೂ, ನನ್ಗೂ ನಿಮ್ಗೂ ವಿಷನ್ಸ್ ಕಾಣಿಸುತ್ತೆ. ಒಬ್ರ ಬಗ್ಗೆ ಏನ್ ತಿಳ್ಕೊಬೇಕೋ ಅದು ವಿಷನ್, ಮನೆ ವಿತ್ ಮನೆಯಲ್ಲಿ ಏನಿದೆ ಅದನ್ನು ನಮಗ್ ಗೊತ್ತಾಗತ್ತೆ.
ಎಸ್
ಇವತ್ ಯಾವ ಮಗು ಅಳ್ತಾ ಇತ್ತು, ಯಾರ್ ಪಕ್ಕದ ಮನೇಲಿ ಯಾರಿದ್ದಾರೆ, ಬ್ಲಾಕ್ ಮ್ಯಾಜಿಕ್ ಯಾರಾದ್ರೂ ಮಾಡಿದ್ರೆ ಗೊತ್ತಾಗತ್ತಾ ಅಂತ ಕೇಳ್ತಾರೆ. ವಿತ್ ಫೇಸ್ ನಮ್ಗಂತೂ ಕಾಣಿಸಿರತ್ತೆ ಯೂಶಲಿ.
ಎಸ್ ಎಸ್ ಖಂಡಿತ ಕಾಣಿಸಿರುತ್ತೆ.
ನಾವ್ ಬರ್ನ್ ಕೂಡ ಮಾಡಿರ್ತೀವಿ ಅವ್ರನ್ನ.
ಎಸ್, ಇದು ಒಳ್ಳೆ ಎಕ್ಸಾಂಪಲ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ಮ ಒಬ್ರು ಫ್ರೆಂಡ್ ಅವ್ರದೇ ಕೇಸ್ ನ ಹ್ಯಾಂಡಲ್ ಮಾಡಿದ್ರು. ಸೊ ಯಾವ ತರ ಅಂತಂದ್ರೆ ಅವ್ರಿಗೆ ಯಾವುದೇ ವಿಚಾರದಲ್ಲಿ ಗ್ರೋತ್ ಆಗ್ತಿರ್ಲಿಲ್ಲ, ಏನೇ ಕೆಲ್ಸ, ಇನ್ಫ್ಯಾಕ್ಟ್ ಜಾಬ್ ಕೂಡ ಅವ್ರಿಗೆ ಹೋಯ್ತು, ಫಿನಾನ್ಷಿಯಲ್ ಇಶ್ಯೂಸ್, ಮನೇಲಿ ಸಪೋರ್ಟ್ ಇಲ್ಲ, ಏನ್ ಮಾಡಿದ್ರು ಏಳ್ಗೆ ಇಲ್ಲ.
ಸೋಲ್ ಜೊತೆ ಸೋಲ್ ಇರತ್ತೆ, ಒಂದೊಂದ್ಸಲ ಗೊತ್ತೇ ಆಗೋದಿಲ್ಲ.
ಅಂಡ್ ಆಕಾಶಿಕಲ್ ಹೋಗ್ ನೋಡಿದಾಗ ನಮ್ಗೆ ಗೊತ್ತಾಗಿರೋ ವಿಷಯ ಏನಂದ್ರೆ ಅಲ್ಲೊಂದು ನೆಗೆಟಿವ್ ಎನರ್ಜಿ ಇದೆ.
ಒಂದ್ ಹುಡ್ಗಿಗ್ ಹಾಗೆ ಆಗಿದ್ದು, ಪಕ್ಕ ನಾರ್ಮಲ್ ಆಗಿ ಬಂದಿರ್ತಾರೆ, ನಮ್ ಮುಂದೆ ನಾರ್ಮಲ್ ಆಗಿ ಕೂತಿರ್ತಾರೆ. ಆಕಾಶಿಕ್ ಪಿಕ್ ಮಾಡ್ದಾಗ್ಲೇ ಗೊತ್ತಾಗುತ್ತೆ ಯಾರ್ಯಾರು ಆಚೆ ಬರ್ತಾರೆ ಮೈಯಿಂದ ಅಂತ.
ಎಕ್ಸಾಕ್ಟ್ಲಿ. ಅಂಡ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ ಆಕಾಶಿಕ್ ರೀಡಿಂಗ್ ಮಾಡ್ಬೇಕು ಅಂದ್ರೆ ಒಂದು ಪ್ರೊಟೆಕ್ಷನ್ ನ ಹಾಕೊಂಡ್ ಮಾಡ್ಬೇಕಾಗತ್ತೆ.
ಹೌದು, ವಿತೌಟ್ ಪ್ರೊಟೆಕ್ಷನ್.
ಇಲ್ಲ ಅಂತಂದ್ರೆ ಅವ್ರ ಎನರ್ಜೀಸ್ ತಮ್ಮ ಮೇಲೆ ಬರೋ ಸಾಧ್ಯತೆ.
ಆಮೇಲೆ ಹಿಪ್ನೋಟಿಸಮ್ ಅಂತೂ ಅಲ್ವೇ ಅಲ್ಲ, ನಾವ್ ಹಿಪ್ನೋಟಿಸಮ್ ಯಾರು ಕಲ್ತೂ ಇಲ್ಲ. ಹಿಪ್ನೋಟಿಸಮ್ ಅಂತ ಕೇಳ್ತಾ ಇರ್ತಾರೆ ತುಂಬಾ ಜನ.
ಎಕ್ಸಾಕ್ಟ್ಲಿ,
ಹಿಪ್ನೋಟಿಸಮ್ ಅಂತೂ ಖಂಡಿತ ಅಲ್ಲ, ನಿಜವಾಗ ಅದ್ರ ಬಗ್ಗೆ ಗೊತ್ತಿಲ್ಲ.
ಖಂಡಿತ ಅಲ್ಲ, because ಅದೇ ಬೇರೆ ವಿದ್ಯೆ.
ಇದು ಬೇರೆ ಅದು ಬೇರೆ, ತುಂಬಾ ಡಿಫ್ರೆನ್ಸ್ ಇದೆ. ವೇದಿಕ್ಗೂ ಟ್ಯಾರೋಗೂ ಸೇಮ್ ಟು ಸೇಮ್ ಇರತ್ತೆ, ಬಟ್ ಅವ್ರ ಹತ್ರ ರೀಡಿಂಗ್ ತಗೊಂಡಾಗೂ ಸೇಮ್ ಬರತ್ತೆ, ನಮ್ಮ ಹತ್ರ ಸೇಮ್ ತಗೊಂಡಾಗ್ಲೂ ಸೇಮ್ ಬರತ್ತೆ, ಬಟ್ ಬೇರೆ ಬೇರೆ ಮೀನಿಂಗ್ ಅಲ್ಲಿ ಬರತ್ತೆ.
ಎಕ್ಸಾಕ್ಟ್ಲಿ. ಎಸ್,
ಅವರು ಈಗ ನಾನ್ ಎಕ್ಸಾಂಪಲ್ ಮೊನ್ನೆ ಒಂದ್ ಕ್ಲೈಂಟ್ ತಗೊಂಡಾಗ ಮದ್ವೆ ಆಗ್ಬೇಕಾ ಮದ್ವೆ ಆಗ್ಬಾರ್ದಾ ಅಂತ ಕೇಳಿದ್ರು. ಅವರು ಮದ್ವೆ ಆಗೋಕ್ಕಿಂತ ಮುಂಚೆ ಅರ್ಕ ವಿವಾಹ ಮಾಡ್ಬೇಕು ಅಂತ ಹೇಳಿದ್ರು. ಬಟ್ ನಾನ್ ನನ್ ತಾರೋ ಕಾರ್ಡ್ ತಗೊಂಡಾಗ ಥರ್ಡ್ ಪಾರ್ಟಿ ಇನ್ವಾಲ್ವ್ಮೆಂಟ್ ಆಗುತ್ತೆ, ಇವರಿಬ್ಬರು ಮಧ್ಯೆ ಬ್ರೇಕ್ ಅನ್ನೋದ್ ಬರುತ್ತೆ ಅಂತ.
ಹ್ಮ್ ಹ್ಮ್
ಸೊ ಅಲ್ಲಿಗೆ ಅರ್ಥ ಒಂದೇ. ಸೊ ವೇದಿಕಗೂ ತಾರೋಗೂ ಒಂಚೂರ್ ಡಿಫ್ರೆನ್ಸ್ ಇರತ್ತೆ ಅಷ್ಟೇ.
ಎಸ್,
ಸೊ ಮ್ಯಾಮ್, ಇವಾಗ ನಾನ್ ಹೇಳೋದು ಲಾಸ್ಟ್ ಅವರಿಗೆ ಏನ್ ಹೇಳ್ಬೇಕು ಕ್ಲೈಂಟ್ಸ್ಗೆ, ಯಾವ ತರ ಮೆಡಿಟೇಷನ್, ಯಾವ ತರ ಮ್ಯಾನಿಫೆಸ್ಟೇಷನ್, ಮತ್ತೆ ಕ್ರಿಸ್ಟಲ್ಸ್ ಬಗ್ಗೆ, ಮತ್ತೆ ಯಾವ ಫ್ರೀಕ್ವೆನ್ಸಿನಲ್ಲಿ ಮೆಡಿಟೇಷನ್ ಮಾಡ್ಬೇಕು?
ಖಂಡಿತ ಇದು ತುಂಬಾನೇ ಇಂಪಾರ್ಟೆಂಟ್ ಕ್ವೆಶನ್. ಸಿ, ಮೆಡಿಟೇಷನ್ ಅಂತ ಬಂದಾಗ ಯೂಶಲಿ ಏನ್ ಮಾಡ್ತಾರೆ ಕೆಲವ್ರು, ಏನೋ ಒಂದು ಮಂತ್ರನೋ ಅಥವಾ ಓಂಕಾರ, that is fine. ಓಂಕಾರ ನಮ್ಮ ಕ್ರೌನ್ ಚಕ್ರಗೆ ರಿಲೇಟ್ ಆಗಿರೋದ್ರಿಂದ that is fine, exactly.
ಓಂಕಾರ ಇಡೀ ಬಾಡಿಗೆ ಕನೆಕ್ಟಬಲ್.
But ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ಫಸ್ಟ್ ಚಕ್ರಾಸ್, ಲೋವರ್ ಚಕ್ರಾಸ್ ಇಂದ ಓಪನ್ ಮಾಡ್ಕೊಂಡ್ ಬರ್ಬೇಕು. ನಾವ್ ಇಮಿಡಿಯೇಟ್ ಆಗಿ ಓಕೆ ನಾನು ಹೈಯರ್ ಚಕ್ರ ಓಪನ್ ಮಾಡ್ತೀನಿ ಇವಾಗ, let's say ಒಂದು ಸಾಮಾನ್ಯ ಮನುಷ್ಯನ್ಗೆ ನಾನು ಡೈರೆಕ್ಟ್ ಥರ್ಡ್ I ಚಕ್ರ ಓಪನ್ ಮಾಡ್ಕೋತೀನಿ, ಮಿಕ್ಕಿದೆಲ್ಲ ಚಕ್ರಾಸ್ ಹಂಗೆ ಇರ್ಲಿ ಅಂತಂದ್ರೆ ಅವ್ರಿಗೆ ಸ್ಟೆಬಿಲಿಟಿ ಸಿಗಲ್ಲ. ಅವ್ರಿಗೆ at some point of time ಆ ವಿಷನ್ಸ್ ಎಷ್ಟು ಡಿಸ್ಟರ್ಬಿಂಗ್ ಆಗಿರುತ್ತೆ ಅಂದ್ರೆ ಅವ್ರಿಗೆ ಸರಿಯಾಗಿ ನಿದ್ದೆನೂ ಮಾಡಕ್ ಆಗಲ್ಲ.
ಹೌದು, ಸುಮ್ನೆ ರಾಮಾಯ ರಾಮಭದ್ರಾಯ ಅಂತ ಹೇಳಿದ್ರೆ ವರ್ಕ್ ಆಗಲ್ಲ.
ಸೊ ಎಕ್ಸಾಕ್ಟ್ಲಿ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ಅಂದ್ರೆ ಫ್ರೀಕ್ವೆನ್ಸಿ ಕನೆಕ್ಟ್ ಆಗತ್ತೆ.
ಅದೊಂದು ಫ್ರೀಕ್ವೆನ್ಸಿ ಇರುತ್ತೆ. ಸೊ ಪ್ರತಿ ಮಂತ್ರಕ್ಕೂ ಅದರದೇ ಆದ ಫ್ರೀಕ್ವೆನ್ಸಿ ಇರುತ್ತೆ. ಅಂಡ್ ನಮ್ಗೆ ಸಿಂಪಲ್ ಆಗಿ ಓಕೆ ಫೈನ್ ನಂಗೆ ಮಂತ್ರ ಹೇಳೋಕ್ ಅಷ್ಟು ಎಲ್ಲ ಪೇಷನ್ಸ್ ಇಲ್ಲಪ್ಪ ಅನ್ನುವರು ರೂಟ್ ಚಕ್ರ, ಎಲ್ಲಾ ಚಕ್ರದು ಒಂದು ಬೀಜ ಮಂತ್ರ ಅಂತ ಬರುತ್ತೆ. ನೀವು ಬೇಕಿದ್ರೆ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ಬೋದು.
ಓಂ.
ರೂಟ್ ಚಕ್ರಗೆ ಲಮ್ ಅಂತ ಬರುತ್ತೆ, ಹಂಗೆ ವಮ್ ಅಂತ. ಈ ಬೀಜ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಸಹ ಚಕ್ರಗಳು ನಿಧಾನಕ್ಕೆ ಓಪನ್ ಆಗ್ತಾ ಹೋಗುತ್ತೆ.
ಹೌದು,
ಅಂಡ್ ಆ ಒಂದು ಥರ್ಡ್ I ಚಕ್ರ ರೀಚ್ ಆಗೋಷ್ಟೊತ್ತಿಗೆ ನಿಮ್ಗೆ ಎಲ್ಲಾ ಚಕ್ರಗಳು ಓಪನ್ ಆಗಿ ಆ ಒಂದು ಸ್ಟೆಬಿಲಿಟಿ ಅಂತಕ್ಕಂಥದ್ದು ನಿಮ್ಗೆ ಫಾರ್ಮ್ ಆಗಿರುತ್ತೆ.
ಮಿರರ್ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗತ್ತಲ್ಲ ಮ್ಯಾಮ್ ಇದ್ರಲ್ಲಿ ಸಿದ್ಧಿಗೆ?
ಎಸ್, ಸಿ ಮಿರರ್ ಮ್ಯಾನಿಫೆಸ್ಟೇಷನ್ ಏನಂತ ಹೇಳ್ಬೇಕು ಅಂದ್ರೆ ನಮ್ಮನ್ನ ನಾವು ಮಿರರ್ ಅಲ್ಲಿ ನೋಡ್ಕೊಂಡು ನಮ್ಮ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡೋದು.
ಕ್ಯಾಂಡಲ್ ಕೂಡ.
ಸೊ ನಾನ್ ಏನ್ ಹೇಳ್ತೀನಿ ಅಂದ್ರೆ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಮಿರರ್ ಅಲ್ಲಿ ನೋಡಿದಾಗ ನಿಮ್ಮ ಪ್ರತಿಬಿಂಬ ಅಲ್ಲಿ ಕಾಣಿಸುತ್ತೆ. ಸೊ ನೋಡಿ, ನಿಮ್ಮ ಒಂದು ಫೇಸ್ ನೋಡಿ ಹೇಗಿದೆ, ಹೇಗ್ ಇರ್ಬೇಕು ಅಂತ ಅನ್ಕೊಂಡಿದೀರಾ, ಅದನ್ನ ವಿಜುವಲೈಸ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು.
ಸೊ ಸೆಲ್ಫ್ ಲವ್ ಜಾಸ್ತಿ ಮಾಡ್ಕೋಬೇಕು.
ಎಸ್, ಸ್ವಲ್ಪ ಸೆಲ್ಫ್ಲೆಸ್ ಅಂದ್ರೆ
ಸೆಲ್ಫ್ ಲವ್ ಹೇಳ್ಬೇಕು, ಥ್ಯಾಂಕ್ಫುಲ್ ಹೇಳ್ಬೇಕು, ಫರ್ಗಿವ್ ಮಾಡ್ಬೇಕು. ಸೇಮ್ ಕೃಷ್ಣನ್ ತರಾನೇ ಸಾರಾಂಶ ಭಗವದ್ಗೀತೆಯಲ್ಲಿ ಏನಿದೆ ಅದೇ ಬರತ್ತೆ.
ಎಕ್ಸಾಕ್ಟ್ಲಿ, ಯಾಕಂದ್ರೆ ಮೈಂಡ್ ಅಲ್ಲಿ ಏನ್ ಓಡುತ್ತೆ ಅದೇ ನಮ್ಮ ರಿಯಾಲಿಟಿಗೂ ಬರುತ್ತೆ.
ಸೊ ಈ ಕ್ಯಾಂಡಲ್ ಮ್ಯಾನಿಫೆಸ್ಟೇಷನ್ ಅಂತ ಬರತ್ತೆ, ಕ್ಯಾಂಡಲ್ ಮಾಡ್ತೀವಲ್ಲ, ಅದು ಹೇಗಿರತ್ತೆ?
Yes, this is very interesting. See, candle manifestation ಅಂತೂ ಇವಾಗ ನೋ.
ತಾಂತ್ರಿಕ ಅದು.
<laughs> ಎಷ್ಟೋ ಜನಕ್ಕೆ
ತಾಂತ್ರಿಕ್ ಕ್ಯಾಂಡಲ್ಸ್ ಅಂತ ಹೇಳ್ತಾರಲ್ಲ ಅದನ್ನೆಲ್ಲ.
ಖಂಡಿತ, because ಅವ್ರಿಗೆ I would say ಅದೊಂಥರ ಅರ್ಧಂಬರ್ಧ ನಾಲೆಜ್.
ಅದು ಸ್ಕಲ್ ಕ್ಯಾಂಡಲ್ ಎಲ್ಲ ತುಂಬಾ ತಲೆ ಎಲ್ಲ ಇರುತ್ತೆ, ಸೊ ತಾಂತ್ರಿಕ ಅಂತ ಹೇಳ್ತಾರಲ್ಲ.
<laughs> ಎಸ್, ಸೊ ಇದೇನಪ್ಪಾ ಅಂದ್ರೆ, see, candle is just a representation.
But 24 hours ಅಲ್ಲಿ ಹೇಗ್ ರಿಸಲ್ಟ್ ಬರುತ್ತಲ್ಲ, ಹೇಗೆ ಅದು ತಾಂತ್ರಿಕ ಅಲ್ಲ ಅಂದ್ಮೇಲೆ?
See, that is not tantric. And ನಮ್ಗೆ ಕೆಲವ್ರಿಗೆ ಏನಪ್ಪಾ ಅಂದ್ರೆ, ಅವರು ತುಂಬಾ ಕಾನ್ಫಿಡೆಂಟ್ ಆಗಿ ಇದ್ ಆಗೇ ಆಗುತ್ತೆ ಅಂತ ಇರ್ತಾರೆ ಕೆಲವರು. ಅವ್ರಿಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ ಸಿಗುತ್ತೆ. ಬಟ್ ಕೆಲವ್ರ ಎನರ್ಜಿ ಸ್ಲೋ ಇದ್ರೆ, ಅಯ್ಯೋ ಇದಾಗುತ್ತಾ ಇಲ್ವಾ, ಇವ್ರೇನೋ ರಿಚುವಲ್ ಮಾಡ್ತಾ ಇದಾರಪ್ಪ, ಆ ತರ ಮೈಂಡ್ ಸೆಟ್ ಇರೋರ್ಗೆ it might take 1 month, 2 months, 3 months. But ಯಾಕೆ ಕ್ಯಾಂಡಲ್ ನ ನಾವು ಚೂಸ್ ಮಾಡ್ತೀವಿ ಅಂದ್ರೆ, ಅದ್ರಲ್ಲಿ ಎಲ್ಲಾ ಪಂಚಭೂತಗಳ ಶಕ್ತಿ ಇರುತ್ತೆ.
ಇದು ಅವರೇ ಮಾಡ್ಬೇಕಾ ಕ್ಯಾಂಡಲ್ ಮ್ಯಾನಿಫೆಸ್ಟೇಷನ್? ನಾವು ಮಾಡಿದ್ರೆ ವರ್ಕ್ ಆಗುತ್ತಾ, ಕ್ಲೈಂಟ್ಸ್ ಮಾಡಿದ್ರೆ ವರ್ಕ್ ಆಗುತ್ತಾ?
I would say clients, ಯಾರಕ್ ಪ್ರಾಬ್ಲಮ್ ಇದೆ ದಯವಿಟ್ಟು ಅವರೇ ಮಾಡಿ. Because ನಿಮ್ಗ್ ಗೊತ್ತು ನಿಮ್ಮ ಒಂದು ಪ್ರಾಬ್ಲಮ್ ಏನಿದೆ, ನೀವ್ ಏನ್ ಇಂಟೆನ್ಷನ್ ಕೊಡ್ಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ.
ಹೌದು, ನಾನು ಹಾಗೆ ಮಾಡೋದು.
ಸೊ ಹಾಗಾಗಿ ನೀವೇ ಮಾಡೋದ್ರಿಂದ ನೀವೇನೂ ಇಲ್ಲ. ಸಿ, ಒಂದು ನೀವು ಅಡ್ವಾನ್ಸ್ ಕ್ಯಾಂಡಲ್, ಸ್ಕಲ್ಲು ಅದು ಇದು ತಗೊಳ್ಬೇಕು ಅಂತ ಏನೂ ನೆಸೆಸಿಟಿ ಇಲ್ಲ. ಒಂದ್ ನಾರ್ಮಲ್ ಗ್ರೀನ್ ಕ್ಯಾಂಡಲ್ ತಗೊಳ್ಳಿ ಸಾಕು, and that is more than enough. But ನಿಮ್ ಇಂಟೆನ್ಷನ್ ಚೆನ್ನಾಗ್ ಕೊಡ್ಬೇಕು. ನನ್ಗೆ ಇಷ್ಟ್ XYZ amount ಬಂದೇ ಬರುತ್ತೆ, ನಾನು ಇದ್ ಮಾಡ್ತಾ ಇದೀನಿ, ಯೂನಿವರ್ಸ್ ನಿನ್ಗೆ ಬಿಟ್ಟಿದೀನಿ ಎಲ್ಲ, ಬಟ್ ಇದ್ ನನ್ಗೆ ಆಗೇ ಆಗತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದ ಮಾಡಿದ್ರೆ ಸಾಕು, more than enough.
But black candle ಹಚ್ಚೋದ್ರಿಂದ ನೆಗೆಟಿವ್ ರಿಮೂವಲ್ ಆಗುತ್ತೆ.
ಓ ಎಸ್, ಖಂಡಿತ. ಅಂಡ್ ಬ್ಲಾಕ್ ಕ್ಯಾಂಡಲ್ ಹಚ್ಚೋದ್ರ ಮುಖಾಂತರ ಸ್ವಲ್ಪ ಪೆಪ್ಪರ್, ಬ್ಲಾಕ್ ಪೆಪ್ಪರ್, ಮೆಣಸು ನಮ್ಮ ಎಲ್ಲಾ ಮನೆಯಲ್ಲೂ ಅವೈಲೇಬಲ್ ಇದೆ. ಅದೊಂದು 7 ಮೆಣಸನ್ನ ಜಜ್ಜಿ ಆ ಕ್ಯಾಂಡಲ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತೆ ಮೆಣಸು ಹಾಕಿ ಮಾಡೋದ್ರಿಂದ, ಸಿ, ಮೆಣಸು ಯೂಶಲಿ ದೃಷ್ಟಿ ದೋಷಗಳು ತೆಗಿಯಕ್ಕೆ ಎಲ್ರೂ ಯೂಸ್ ಮಾಡೇ ಮಾಡ್ತಾರೆ. ಸೇಮ್ ಪ್ರೊಸೀಜರ್ ನಾವ್ ಕ್ಯಾಂಡಲ್ಗೂ ಸಹ ಮಾಡೋದ್ರಿಂದ ಆ ದೃಷ್ಟಿ ಅವರ ಹೆಸರಲ್ಲಿ ನಾವು ಹಚ್ತೀವಿ ಆ ಒಂದು ಕ್ಯಾಂಡಲ್. ಸೊ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಹಚ್ಚೋದ್ರಿಂದ ಎಲ್ಲಾ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ.
Okay, so candle manifestation work ಆಗುತ್ತೆ.
ಎಸ್, ಖಂಡಿತ.
24 ಅವರ್ಸ್ ಅಲ್ಲಿ ವರ್ಕ್ ಆಗುತ್ತಾ? 48 hours and energy.
It depends. ಇದು ಇಷ್ಟೇ ಟೈಮಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳಲಿಕ್ ಬರೋದಿಲ್ಲ ಕ್ಯಾಂಡಲ್ಸ್ ಅಲ್ಲಿ. ಯಾಕಂದ್ರೆ ಕೆಲವ್ರಿಗೆ ನಾವ್ ಹೇಳ್ದಂಗೆ ಎನರ್ಜೀಸ್ ಮೇಲೆ ಡಿಪೆಂಡ್ ಆಗುತ್ತೆ.
Okay, thread ಅಲ್ಲಿ ಓರಾ ಥ್ರೆಡ್ ಬರುತ್ತೆ. ಇವಾಗ ಓರಾದಲ್ಲಿ ಥ್ರೆಡ್ ನೋಟ್ ಮಾಡ್ತೀವಿ.
ಎಸ್.
ಸೊ ನಿಮ್ ಪ್ರಕಾರ ಹೇಗ್ ಅನ್ಸುತ್ತೆ ಅದು?
ಸಿ, ನಾಟಿಂಗ್ ಅನ್ನೋದು ನಾವು ರೀಸೆಂಟ್ ಆಗಿ ಕಂಡುಹಿಡ್ದಿರೋದಲ್ಲ. ನಮ್ಮ ಇವನ್ ಋಷಿ ಮುನಿಗಳು ಸಹ ಅವ್ರು ನಾಟ್ ಅನ್ನ ಮಾಡಿ ಇದನ್ನ ಕಂಕಣ ಅಂತ ಕಟ್ತಾ ಇದ್ರು. ಸೊ that ಅದು ಒಂದು ಸಂಕಲ್ಪದ ಒಂದು ಗುರುತು. ಯಾವ್ದೇ ಪೂಜೆ ಅಥವಾ ಹೋಮ ಹವನ ಮಾಡ್ಬೇಕಂದ್ರು ಒಂದ್ ಕಂಕಣ ಅಂತ ಕಟ್ತಾ ಇದ್ರು. ಅದ್ ಏನಪ್ಪ, ಯಾಕ್ ಕಟ್ತಾರೆ ಅಂತಂದ್ರೆ, ಸಿ, ನಾವ್ ಏನ್ ಇಂಟೆನ್ಷನ್ ಇಟ್ಕೊಂಡಿರ್ತೀವಿ ಅದನ್ನ ಆ ದಾರದಲ್ಲಿ ಹೇಳ್ತಾ ಹೇಳ್ತಾ ಕಟ್ಟಿದಾಗ ನಮ್ ಇಂಟೆನ್ಷನ್ ಆ ದಾರದ ಒಳಗ್ ಹೋಗುತ್ತೆ, ಆ ಎನರ್ಜೀಸ್ ಪಾಸ್ ಆಗುತ್ತೆ. ಅಂಡ್ ಆ ದಾರಾನ ನಾವ್ ಕೈಗೆ ಕಟ್ಕೊಳ್ಳೋದ್ರಿಂದ ಯಾವಾಗ್ಲೂ ನಮ್ ಕೈಯಲ್ಲೇ ಇರುತ್ತಾ, ಅಂಡ್ ನಾವ್ ನೋಡ್ತಾನೆ ಇರ್ತೀವಿ ಆ ದಾರಾನ.
ಓಕೆ, ಸೊ ನೋಡ್ತಾ ನೋಡ್ತಾ ಏನಾಗುತ್ತೆ, okay, this is my intention, ನಾನ್ ಹಿಂಗ್ ಆಗ್ಬೇಕು, ನಾನ್ ಹಿಂಗ್, ಅದು ನೆನ್ಪಿಸ್ತಾ ಇರುತ್ತೆ. ಅದ್ ನೆನ್ಪ್ ಮಾಡ್ಕೊಂಡ್ ಮಾಡ್ಕೊಂಡ್ at some point
9 knots better, 7 knots better?
Go with any number of knots.
9 best ಅಂತ ನಾನ್ ಹೇಳ್ತೀನಿ.
ಖಂಡಿತ. ನಿಮ್ಮ ಒಂದು ಇಂಟ್ಯೂಷನ್ ಏನ್ ಹೇಳುತ್ತೆ, ಓಕೆ ನಾನು 7 ನಾಟ್ ಮಾಡ್ತೀನಿ ನನಗ್ ಸಾಕು ಅಂದ್ರೆ it's fine. So depends on your intuition. ಅಂದ್ರೆ ಅದನ್ನ ಕೈಗೆ ಕಟ್ಕೋಬೇಕು ಯೂಶಲಿ.
ನಾಟ್ಸ್ ಅಲ್ಲಿ.
ನಾಟ್ ಅದ್ ನೋಡ್ತಾ ನೋಡ್ತಾ
21 ಡೇಸ್ಗೆ ಅದನ್ನ ರಿಮೂವ್ ಮಾಡ್ಬೇಕಲ್ಲ.
ಎಸ್, ರಿಮೂವ್ ಮಾಡಿ.
ಸರಿ, ಮನೆಯಲ್ಲೆಲ್ಲ ಕಾಯಿಗಳೆಲ್ಲ ಕಟ್ಟಿರ್ತಾರೆ. ತುಂಬಾ ಜನ ಮನೆಯಲ್ಲ ಹೋಗ್ತಿರ್ತೀವಿ, ಅದು ಇದು ಪ್ರೊಟೆಕ್ಟೆಡ್ ಎಲ್ಲ ತಗೊಂಡ್ ಬಂದ್ ಮನೆ ತುಂಬಾ ಹಾಕಿರ್ತಾರೆ. ಅದ್ರಿಂದ ಏನಾದ್ರು ಯೂಸ್ ಆಗತ್ತ ಅವ್ರಿಗೆ?
ಸಿ, ಅದು ಒಂದು ಎಕ್ಸ್ಟರ್ನಲ್.
ಅಲ್ಲ, ಎಷ್ಟು ದಿವಸ ಇರತ್ತೆ? ಪರ್ಮನೆಂಟಾ?
ನೋ, ಡೆಫಿನೆಟ್ಲಿ not. ಇದನ್ನ ನಾನು ಹೇಳ್ಬೇಕು. ಈಗ ಕೆಲವರು ಕ್ಷೇತ್ರಕ್ಕೆ ಹೋಗ್ತಾರೆ, ತೆಂಗಿನಕಾಯಿ ತಗೊಂಡ್ ಬರ್ತಾರೆ, ಮನೇಲಿ ಕಟ್ತಾರೆ, ಒಳ್ಳೇದಾಗುತ್ತೆ ಅಂತ. ಖಂಡಿತ ಒಳ್ಳೇದಾಗುತ್ತೆ, ಇಲ್ಲ ಅಂತ ಅಲ್ಲ, because ಆ ಕ್ಷೇತ್ರಕ್ಕೂ ಸಹ ಅದ್ರ ಮಹಿಮೆ ಇರುತ್ತೆ. ಬಟ್ ಬಂದ್ ಕಟ್ಟಿದಾಗ ಅದಕ್ಕೂ ಒಂದು ಟೈಮ್ ಲಿಮಿಟ್ ಅಂತ ಇರುತ್ತೆ.
ಎವ್ರಿ 21 ಡೇಸ್ ಅದು ಪವರ್ ಹೊಟ್ಟೋಗುತ್ತಲ್ಲ.
ಎಸ್, ಅದನ್ನ ಚಾರ್ಜ್ ಮಾಡ್ತಾ ಇರ್ಬೇಕು.
ಚಾರ್ಜಬಲ್ ಇರ್ಬೇಕು.
ಸೊ ಧೂಪ ತೋರ್ಸೋದಿರುತ್ತೆ ಅಥವಾ ಇನ್ನೇನೋ ಒಂದು ರಿಚುವಲ್ ಮಾಡಿ ಅದನ್ನ ಚಾರ್ಜ್ ಮಾಡ್ತಾ ಇರ್ಬೇಕು. ಅಂಡ್ ತುಂಬಾ ಲೈಕ್ 6 ತಿಂಗಳಿಗೊಂದ್ಸಲ ಅದನ್ನ ಬದಲಾವಣೆ ಸಹ ಮಾಡ್ಬೇಕಾಗುತ್ತೆ.
ನಮ್ಮಲ್ಲಿ ಇರೋ ಎನರ್ಜೀಸ್ ಲೋ ಆಗಿದೆ. ಈಗ ನಾನು ಒಂದೊಂದ್ ಸೋಲ್ ನೋಡ್ತಾ ಇರ್ತೀನಿ, ತುಂಬಾ ಕೆಟ್ಟ ಆತ್ಮ ಇರತ್ತೆ, ಒಂದೊಂದು ಒಳ್ಳೆ ಆತ್ಮನೂ ಇರತ್ತೆ, ಒಂದ್ ವೈಬ್ಸ್ ಅಲ್ಲೂ ಇರತ್ತೆ. ತುಂಬಾ ಜನ ನಾವ್ ನೋಡ್ತಾ ಇರ್ತೀವಿ ವೈಬ್ಸ್ ಅಲ್ಲಿ ಇರ್ತಾರೆ, ತುಂಬಾ ಜನ ನೆಗೆಟಿವ್ ಅಲ್ಲಿ ಇರ್ತಾರೆ. ನಮ್ಗ ನೆಗೆಟಿವ್ ಥಾಟ್ಸ್ ಇರೋರ್ನ ನಾವು ಕನೆಕ್ಟ್ ಆಗಲ್ಲ. ತುಂಬಾ ಜನ ಪಾಪ ಕನೆಕ್ಟ್ ಆಗ್ತಾರೆ. ಸೊ ಅವಾಗ ಅವ್ರ ಎನರ್ಜಿ ಡ್ರೈನ್ ಆಗ್ತಿರತ್ತೆ.
ಹಾ, ಎಸ್. ಸೊ ಇದು ಯಾವ ತರ ಅಂತಂದ್ರೆ ನಾನ್ ಹೇಳ್ದೆ,
ಅಂದ್ರೆ ಹೀಲಿಂಗ್ ಪ್ರಾಸೆಸ್ ನಾನ್ ಹೇಳ್ತಿರ್ತೀನಿ. ಹೀಲಿಂಗ್ ಪ್ರಾಸೆಸ್ ಎವ್ರಿ 21 ಡೇಸ್ ಮಾಡ್ಕೋಬೇಕು, ಇಲ್ಲ ಒನ್ ಮಂತ್ ಒಂದ್ಸಲ ಮಾಡ್ಕೋಬೇಕು. ಯಾಕೆ ಅಂತ ತುಂಬಾ ಜನ ಕೇಳ್ತಾರೆ, ಏನು ದುಡ್ಡು ಮಾಡ್ಲಿಕ್ಕ ಅಂತ ಒಂದ್ ಮೈಂಡ್ ಸೆಟ್, <laughs> ಇದಕ್ಕೆ ಅಂತಾನೆ ವಾಪಸ್ ನೀವೇ ಬರೋಂಗ್ ಮಾಡ್ಕೋತೀರಾ ಅಂತ ಜನ ತಲೆಲಿರ್ಬೋದು. ಅದಕ್ಕೆ ನಾನ್ ಕ್ಲಾರಿಟಿ ಕೊಡ್ತಾ ಇರೋದು, ಪ್ರತಿದಿನ ನಾವ್ ಜೊತೆಲಿ ಇರಲ್ಲ. ಪ್ರತಿದಿನ ಕೆಟ್ಟವ್ರ ಜೊತೆ ಇರ್ಬೋದು, ಪ್ರತಿದಿನ ಒಳ್ಳೆಯವ್ರ ಜೊತೆ ಇರ್ಬೋದು. ಒಂದ್ ದೇವಸ್ಥಾನಕ್ಕೆ ಹೋಗ್ತಿರ್ತೀವಿ, ಪಾಪ ಅವರು ಪೂಜಾರಿ ಹಿಂಗ್ ಹಾಕ್ತಿರ್ತಾರೆ ಮಂತ್ರ.
ಹ್ಮ್ ಹ್ಮ್ ಹ್ಮ್
ನಾವ್ ಅನ್ಕೋತೀವಿ ಇವ್ರು ಜಾತಿ ನೋಡ್ತಾರೆ ಅಂತ. ಆಕ್ಚುಲಿ ಜಾತಿ ನೋಡಲ್ಲ ಅವ್ರು, ಎನರ್ಜೀಸ್ ಗೊತ್ತಿದೆ ಅವ್ರಿಗೆ, ಯಾರ್ದು ಪಿಕ್ ಮಾಡ್ಬಾರ್ದು, ಯಾಕಂದ್ರೆ ಅವ್ರಿಗೆ ಡ್ರೈನ್ ಆಗತ್ತೆ ಎನರ್ಜಿ.
ಸಿ, ಗೊತ್ತಿರೋರ್ಗೆ ಫೈನ್. ಈ ಗೊತ್ತಿಲ್ದೇ ಇರ್ತಕ್ಕಂಥ ಜನಕ್ಕೆ ಏನಾಗುತ್ತೆ, ಓಕೆ ನಾನು ಈ ಎನರ್ಜಿ ಪಿಕ್ ಮಾಡಿ, ಅವ್ರ್ ಗೊತ್ತೇ ಇಲ್ಲ. ಇವಾಗ ಅವ್ರು ಬಂದ್ ಮಲ್ಕೋತಾರಲ್ಲ
ಇಷ್ಟರಲ್ಲೂ ಎನರ್ಜೀಸ್ ಇರೋ ಸತ್ಯ ನಮ್ಮ.
ಇಷ್ಟ್ರಲ್ಲೂ, ಎಸ್. ಈವನ್ ನೀವು 1 ಮೀಟರ್ 3 ಮೀಟರ್ ನಿಂತ್ಕೊಂಡು ಒಂದು ಇಂಟೆನ್ಷನ್ ಅನ್ಕೊಳ್ಳಿ, ಅದ್ ತುಂಬಾನೇ ಇದೆ.
ಕಣ್ಣಲ್ಲಂತೂ ತುಂಬಾ ಇದೆ ಬಿಡಿ. ನಜರ್.
Is real ಅಂತಾರಲ್ಲ ಹಾಗೆ.
ಅಂಡ್ ನೀವೊಂದು ಜಾಗಕ್ಕೆ ಹೋಗ್ ಬಂದ್ ಮಲ್ಕೊಳ್ಳಿ ನೈಟ್, ತುಂಬಾ ಕೆಟ್ಟ ಕನ್ಸುಗಳು.
ಹಿಂಗ್ ಕಾರ್ಡ್ ಕಟ್ ಮಾಡ್ಬೋದು ಅಲ್ಲ ನಾವು ಎನರ್ಜಿ ಸ್ಟ್ರೈನ್ ಆಗಿದ್ದಾಗ.
ಸೊ ಬೆಸ್ಟ್ ಥಿಂಗ್ is, ನಾನ್ ಹೇಳೋದಂದ್ರೆ ಯಾವ್ದಾರು ಜಾಗಕ್ಕೆ ಹೋಗ್ ಬಂದಾಗ ಆ ನೈಟೇ ಸಾಲ್ಟ್ ವಾಟರ್ ಬಾತಿಂಗ್ ಮಾಡ್ಬಿಟ್ರೆ ಒಳ್ಳೇದು.
ಬಾತ್ ಮಾಡಿ.
ಸೊ that ಅವ್ರಿಗೆ ನೈಟ್ ವರ್ಗೂ ಅದು ರೀಚ್ ಆಗ್ಲಿಕ್ ಬಿಡಲ್ಲ ಅದು.
ಆಮೇಲೆ ಸಾಲ್ಟ್ ನ ಹಿಂಗ್ ಹಾಕೊಂಡು ಹೀಗೆ ಹೀಗೆ ರಬ್ ಮಾಡ್ಕೊಂಡ್ಬಿಟ್ರೆ ಎನರ್ಜಿ ಲಾಕ್ ಆಗತ್ತೆ.
ಓ ಎಸ್ ಎಸ್, ಸೊ ಇದು ಹೆಂಗಂದ್ರೆ ಶುಕ್ರವಾರ ಮಾಡ್ಬೋದು.
ಓಕೆ, ಸ್ವಲ್ಪ ಕಾಡ್ ಧೂಪನು ತಗೊಳ್ಳೋದು ಬಹಳ ಎನರ್ಜಿ ಚೆನ್ನಾಗಿರತ್ತೆ ಅನ್ಸುತ್ತೆ.
ಶುಕ್ರವಾರ ಒಂದು ಹಿಡಿ salt.
ಮನೇಲಿ ಧೂಪ ಹಾಕೊಳ್ಳೋದು ಬಹಳ ಎನರ್ಜಿ.
Yes yes
ನಾವು ಶ್ರೀಚಕ್ರ ಆರಾಧನೆ ಮಾಡುವಾಗ ನನ್ನ ಗುರುಗಳು ಹೇಳ್ತಾ ಇದ್ರು, ನೀನು ಇದಕ್ಕೆ ಕಾಡ್ ಧೂಪ ಸಾಂಬ್ರಾಣಿ ಹಾಕು, ಎನರ್ಜಿ ಆಗತ್ತೆ. ನಾನ್ ಕೇಳಿ, ನಾವ್ ಹಾಕೊಂಡ್ರು ಆಗತ್ತಾ ಅಂತ.
ಸಿ, ಅದು ಮನೇಲಿ ಹಾಕಿದ್ರೆ ಬಹಳ ಒಳ್ಳೇದು. ಯಾಕಂದ್ರೆ ಸಿ, ಬರೀ ನಮ್ ಎನರ್ಜೀಸ್ ಚೆನ್ನಾಗಿದ್ರೆ ಸಾಲದು, ನಮ್ ಮನೆ ಎನರ್ಜೀಸು ಇರ್ಬೇಕು, because we are living there. So ಆ ಮನೆಯಲ್ಲಿ ಎನರ್ಜಿ ಚೆನ್ನಾಗಿಲ್ಲ ಅಂತಂದ್ರೆ ಕೂಡ ನಮಗ್ ಬ್ಯಾಡ್ ಹೊಡೆಯುತ್ತೆ.
ಹೌದು, ನಾನು 2:30ಗೆ ಎದ್ದ ತಕ್ಷಣ ನಾನು ಮಾಡೋದೇ ಧೂಪ. ನಾನು 15 minutes full door lock ಮಾಡ್ಬಿಟ್ಟು ಫುಲ್ ಧೂಪ ತಗೋತೀನಿ ಮೈಗೆ. ನನಗ್ ನಾನ್ ಫಸ್ಟ್ ಕ್ಲೆನ್ಸ್ ಆಗ್ತೀನಿ, ಆಮೇಲೆ ದೇವ್ರನ್ನ ಕ್ಲೆನ್ಸ್ ಮಾಡ್ಲಿಕ್ಕೆ ಹೋಗೋದು.
Absolutely, this is very good practice. ಎಲ್ರು ಮಾಡ್ಬೇಕಿದೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ.
ಸೊ ಹೋಮ ಮಾಡ್ಸೋದು ತಪ್ಪಲ್ಲ, ಹೋಮ ಮಾಡ್ಸೋದು ತಪ್ಪಲ್ಲ, ಕಾಯಿ ಕಟ್ಟೋದು ತಪ್ಪಲ್ಲ. ಆದ್ರೆ ಯಾರ ಜೊತೆ ಹೋಗ್ಬೇಕು, ಯಾವ್ದನ್ನು ಮಾಡಿಸ್ಬೇಕು ಅದನ್ನ ತಿಳ್ಕೊಳ್ಳಿ.
ಎಸ್,
ಎನರ್ಜೀಸ್ ಫಸ್ಟ್ ತಗೊಳ್ಳಿ, ಇಂಟ್ಯೂಷನ್ ಚೆನ್ನಾಗಿ ವರ್ಕ್ ಮಾಡ್ಕೊಳ್ಳೋದನ್ನ, ನಿಮ್ಮಲ್ಲೇ ಇರೋದನ್ನ ಫಸ್ಟ್ ಎನರ್ಜಿನ ಓಪನ್ ಮಾಡ್ಕೊಳ್ಳಿ ಅನ್ನೋದು ನಿಮ್ಮ ಮಾತು.
ಅಬ್ಸಲ್ಯೂಟ್ಲಿ. ಯಾಕಂದ್ರೆ ಪ್ರತಿ ಮನುಷ್ಯನ್ಗೂನು ಆ ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ನಾವು ಸಿ ಟೆಂಪಲ್ಗೆ ಕೆಲವರು ಪ್ರತಿ ವಾರ ಹೋಗ್ತಿರ್ತಾರೆ. ವೈ? ಅಟ್ಲೀಸ್ಟ್ ಆ ಟೆಂಪಲ್ಗೆ ಹೋಗ್ ಬಂದಾದ್ರೂ ಅವ್ರ ಪಾಸಿಟಿವ್ ಆಗ್ಲಿ ಅಂತ.
ಡ್ರಿಂಕ್ಸ್ ಅಲ್ಲೂ ಕೂಡ ಮ್ಯಾನಿಫೆಸ್ಟೇಷನ್ ಇದೆ ಅಂತಲ್ಲ, ನಿಜನಾ? ಡ್ರಿಂಕ್ಸ್ ಅಲ್ಲೂ ಕೂಡ ಒಂದು ಮ್ಯಾನಿಫೆಸ್ಟೇಷನ್ ಇದೆ ಅಂತಲ್ಲ.
<laughs> ಅದು ನಾನ್ ನಂಬೋದಿಲ್ಲ.
ಆಕ್ಚುಲಿ ಅದು ಕೂಡ ತುಂಬಾ ಜನ ಇಲ್ಲ, ಡ್ರಿಂಕ್ಸ್ ಅಲ್ಲಿ ಕೂಡ ಒಂದು ಮ್ಯಾನಿಫೆಸ್ಟೇಷನ್ ಇದೆ ಮ್ಯಾಮ್. ಯಾಕಂದ್ರೆ ಅದು Venus connectable drinks.
Yes
So ಕುಡಿಯುವಾಗ ಜಾಸ್ತಿ ಕುಡೀರಿ ಅಂತ ಹೇಳಲ್ಲ, ಒಂದೊಂದಿಷ್ಟು ಜಸ್ಟ್ ಅದೊಂದು ಮ್ಯಾನಿಫೆಸ್ಟೇಷನ್ ಅಂತ ಮಾಡ್ಕೊಂಡಾಗ ವೀನಸ್ ಅಟ್ರಾಕ್ಟ್ ಆಗತ್ತೆ ಅಂತಾರೆ.
ನಾನು ಅದನ್ನ ನಂಬಲ್ಲ.
<laughs> ಬಟ್ ನಾನು ಅದನ್ನ ಕೇಳಿದೀನಿ ಎಲ್ಲೋ ಒಂದ್ ಕಡೆ, ಒಂದು ಗುರುಗಳು ಹೇಳಿದ್ದು, ವೀನಸ್ ಅಟ್ರಾಕ್ಟ್ ಆಗತ್ತೆ.
ನೋ, ಸಿ, ವೀನಸ್ ಅಟ್ರಾಕ್ಷನ್ಗೆ ತುಂಬಾ ಬೇರೆ ದಾರಿದೆ. ಯಾಕೆ ಸುಮ್ನೆ ನಮ್ ಜಸ್ಟ್ ವೈಟ್ ಕ್ಲೋತ್ಸ್ ಹಾಕೊಂಡು ಹೋದ್ರೆ ಸಾಕು, ವೀನಸ್ ಆಟೋಮೆಟಿಕ್ ಆಗಿ ಆಕ್ಟಿವೇಟ್ ಆಗ್ಬಿಡುತ್ತೆ.
ಓಕೆ.
ಸಿಂಪಲ್ ರೆಮಿಡಿ ವೀನಸ್ ಆಕ್ಟಿವೇಶನ್ ಅಂದ್ರೆ ವೈಟ್ ಕ್ಲೋತ್ಸ್, ಜಾಸ್ತಿ ವೈಟ್ ಕ್ಲೋತ್ಸ್ ನ ಪ್ರಿಫರ್ ಮಾಡಿ.
ವೈಟ್ ಕ್ಲಾತ್ಸ್ ಮತ್ತೆ ಲಕ್ಸುರಿಯಸ್ ಅದು Perfume.
Oh yes, definitely. Perfume, yes, perfume and white clothes ಹಾಕೊಂಡ್ರೆ ಸಾಕು.
<laughs> ಅತ್ತರ್ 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 ಡೈಲಿ ಯೂಸ್ ಮಾಡೋದ್ರಿಂದ ವೀನಸ್ ಅಟ್ರಾಕ್ಟ್ ಆಗತ್ತಲ್ವಾ?
ಖಂಡಿತ ಅದು ಕೂಡ ಒಂದು ಪರ್ಫ್ಯೂಮ್ ತರ.
Sandal oil.
Sandal oil definitely use ಮಾಡ್ಬೋದು.
Okay.